ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ತೀರ್ಥಹಳ್ಳಿ ಪಟ್ಟಣ ಪಂಚಾಯಿತಿಯಲ್ಲಿ ಸತತವಾಗಿ 4 ಬಾರಿ ಸದಸ್ಯರಾಗಿ, ಒಮ್ಮೆ ಉಪಾಧ್ಯಕ್ಷರಾಗಿ, ಹಾಗೆ ತೀರ್ಥಹಳ್ಳಿ ಪಟ್ಟಣ ಪಂಚಾಯಿತಿಯಲ್ಲಿ ಒಮ್ಮೆ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿ 23 ವರ್ಷಗಳ ಕಾಲ ಸತತವಾಗಿ ಬಿಜೆಪಿ ಅಧಿಕಾರ ನಡೆಸುವಲ್ಲಿ ತೀರ್ಥಹಳ್ಳಿ ಪಟ್ಟಣ ಪಂಚಾಯಿತಿಯಲ್ಲಿ ಪ್ರಮುಖ ಪಾತ್ರ ವಹಿಸಿರುವಂತಹ ವ್ಯಕ್ತಿಯು ಕೂಡ ಹೌದು. ಜೊತೆಗೆ ತೀರ್ಥಹಳ್ಳಿ ಬಿಜೆಪಿ ನಗರ ಮಂಡಲದ ಅಧ್ಯಕ್ಷರಾಗಿ 2 ಅವಧಿಗೆ ಪಕ್ಷ ಸಂಘಟನೆಯನ್ನು ಮಾಡಿ ಮೂಲ ಬಿಜೆಪಿಗರಾಗಿ ಹಲವಾರು ವರ್ಷಗಳಿಂದ ಬಿಜೆಪಿ ಪಕ್ಷಕ್ಕಾಗಿ ದುಡಿತಾ ಇರುವಂತಹ, ಹಾಗೆ ತೀರ್ಥಹಳ್ಳಿ ಪಟ್ಟಣ ಪಂಚಾಯಿತಿಯಲ್ಲಿ ಪ್ರಸ್ತುತ ಸದಸ್ಯರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿರುವಂತಹ ಶ್ರೀಯುತ ಸಂದೇಶ್ ಜವಳಿ ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಹೇಗಿದ್ದೀರಾ?
ಫೈನ್.
ಸಂದೇಶ್ ಅವರೇ, ಪ್ರಮುಖವಾಗಿ ತೀರ್ಥಹಳ್ಳಿ ಪಟ್ಟಣ ಪಂಚಾಯಿತಿಯಲ್ಲಿ ಸತತವಾಗಿ 4 ಬಾರಿ ಆಯ್ಕೆ ಆಗಿರುವಂತದ್ದು ಹೇಗೆ ಅನ್ಸ್ತಾ ಇದೆ ಸರ್? 4 ಬಾರಿ ಸತತವಾಗಿ ಆಯ್ಕೆ ಆಗಿರುವಂತದ್ದು.
ಬಹಳ ಸಂತೋಷ ಆಗ್ತಾ ಇದೆ. ಒಂದು 2000ನೇ ಇಸ್ವಿ ಮೊದಲನೇ ಚುನಾವಣೆ ನಂದು.
ಓಕೆ
2000ದಲ್ಲಿ ಅದಕ್ಕಿಂತ ಮುಂಚೆ ನಾನು ಬೇರೆ ಬೇರೆ ಸಂಘಟನೆಗಳಲ್ಲಿ ಕೆಲಸ ಮಾಡ್ತಾ ಇದ್ದೆ.
ಓಕೆ
ಪ್ರಮುಖವಾಗಿ ಸಂಘದ ಸ್ವಯಂ ಸೇವಕನಾಗಿ ನಾನು ಕೆಲಸ ಮಾಡಿದ್ದೇನೆ.
ಓಕೆ
ವಿದ್ಯಾರ್ಥಿ ದೇಶನಲ್ಲಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನ ಹೌದು ಹೌದು ಬೆಳೆದು ಬಂದಿದ್ದೆ.
ಅಂದ್ರೆ ನೀವು ABVP ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ ಬೆಳೆದು ಬಂದವರು. ಓಕೆ
2000ನೇ ಇಸ್ವಿನಲ್ಲಿ ಪಕ್ಷ ನನಗೆ ಒಂದು ವಾರ್ಡ್ನಲ್ಲಿ ಟಿಕೆಟ್ ಕೊಡ್ತು, ವಾರ್ಡ್ ನಂಬರ್ 12 ನಂದು.
ಓಕೆ ಓಕೆ
ಹೀಗೆ ಅನುಭವ ಇರ್ತಕ್ಕಂಥ ನನ್ನನ್ನು ಮೊದಲನೇ ಬಾರಿಗೆ ಜನ ಆಯ್ಕೆ ಮಾಡಿ ಕಳಿಸಿದರು.
ಓಕೆ
ಅದರ ನಂತರ ನಾನು ತಿರುಗಿ ನೋಡಲೇ ಇಲ್ಲ.
ಸತತವಾಗಿ 4 ಬಾರಿ ಆಯ್ಕೆಯಾಗಿರುವ ಗೆಲುವನ್ನು ಕಂಡು.
ಎಲ್ಲ ಚುನಾವಣೆಗಳಲ್ಲೂ ನಾನು ಗೆಲುವನ್ನು ಕಂಡಿದ್ದೀನಿ.
ಓಕೆ
ಪಕ್ಷ ಕೂಡ ನನಗೆ 4 ಬಾರಿ ಅವಕಾಶವನ್ನು ಮಾಡಿಕೊಟ್ಟಿದೆ.
ಎಸ್ ಸರ್. ಸರ್, ಹೇಗ್ ಸಾಧ್ಯ ಐತಿ ಈಗ 4 ಬಾರಿ ನೀವು ಸತತವಾಗಿ ಗೆಲ್ಬೇಕಂದ್ರೆ ನೀವೇನೋ ಒಂದು ಜನರಿಗೆ ಸರ್ವಿಸ್ ಮಾಡಿರ್ಬೇಕು, ಹೇಗ್ ಸಾಧ್ಯ ಆಯ್ತು ಸರ್ ಇದೀಗ?
ಬಹುಶಃ ಸರ್, ನಾನು 24/7 ಆಕ್ಸೆಸ್ ಇರ್ತೀನಿ.
ಓಕೆ
ಯಾವುದೇ ನಮ್ಮ ಮತದಾರರಾಗಲಿ, ಬರೀ ನನ್ನ ವಾರ್ಡಿಗೆ ಸೀಮಿತ ಅಲ್ಲ, ತಾಲೂಕಿಗೆ ಸೀಮಿತ ಅಲ್ಲ, ನನ್ನ ಎಲ್ಲ ನನ್ನ ಇಡೀ ಬಳಗ ನಮ್ಮ ಟೌನ್ ಆಗಿ ಹೊರಗಡೆನೂ ಆಗಿರ್ಬೋದು, ಯಾರೇ ಬಂದರೂ ಕೂಡ ಅವರನ್ನು ಪ್ರಾಮಾಣಿಕವಾಗಿ ಅಟೆಂಡ್ ಮಾಡೋವಂಥ ಕೆಲಸ ಮಾಡಿದ್ದೀನಿ.
ಓಕೆ ಎಸ್ ಓಕೆ ಓಕೆ
ಈಗ ಯಾವುದ್ಯಾವುದೋ ಸಮಸ್ಯೆಗಳಿಗೆ ಬರ್ತಾರೆ. ಬರೀ ಮುನ್ಸಿಪಾಲ್ಟಿ ಅಂದರೆ ಮುನ್ಸಿಪಾಲ್ಟಿಗೆ ಮಾತ್ರ ಬರೋದಿಲ್ಲ.
ಕರೆಕ್ಟ್, ಹೌದು
ಪೊಲೀಸ್ ಸ್ಟೇಷನಿಂದ ಏನೋ ಒಂದು ಸಮಸ್ಯೆ ಇರ್ಬೋದು, ತಾಲೂಕು ಆಫೀಸಿಂದ ಏನೋ ಒಂದು ಸಮಸ್ಯೆ ಇರ್ಬೋದು, ಇನ್ಯಾವುದೋ ಒಂದು ಕಚೇರಿದ ಯಾವುದೋ ಒಂದು ಸಮಸ್ಯೆ ಇರ್ಬೋದು.
ಹೌದು ಕರೆಕ್ಟ್ ಹೌದು ಓಕೆ
ಸೌಲಭ್ಯಗಳು, ಸರ್ಕಾರದಿಂದ ಸಿಗುವಂಥ ಸೌಲಭ್ಯಗಳನ್ನು ಅವರಿಗೆ ನೇರವಾಗಿ ಕಚೇರಿಗೆ ಹೋದರೆ ಅದು ಮಧ್ಯೆ ಸಿಗೋದಿಲ್ಲ.
ಓಕೆ ಓಕೆ
ಆಗ ಅಂಥವ್ರನ್ನ ನಾನು ಸ್ಪಂದನೆ ಮಾಡಿದ್ದೀನಿ, ಅವ್ರನ್ನ ಕರ್ಕೊಂಡೋಗಿ ಅವ್ರ ಕೆಲಸ ಮಾಡಿಕೊಡ್ತೀನಿ.
ಓಕೆ
ನನ್ನ ಮೊಬೈಲ್ ಫೋನ್ನ ತಗೊಂಡಾಗಿಂದ ಇವತ್ತಿನವರೆಗೆ ನಾನು ಸ್ವಿಚ್ ಆಫ್ ಮಾಡಲೇ ಇಲ್ಲ.
ಓಕೆ
ಅದು ರಾತ್ರಿ 2 ಗಂಟೆ ಇರ್ಬೋದು, ಎಷ್ಟೇ ಹೊತ್ತಿಗಿರ್ಬೋದು.
ಹಾ ಓಕೆ ಯಾವ ಕಾಲ್ ಬಂದ್ರು ಕೂಡ ರಿಸೀವ್ ಮಾಡ್ತೀರಿ.
ಕೆಲವರಿಗೆ ಅಗತ್ಯಕ್ಕೆ receive ಮಾಡ್ತೀನಿ, ಅದು ಯಾವುದೇ ಟೈಮಲ್ಲಿ.
Yes okay ಓಕೆ
ಯಾವ್ದಾದ್ರು ಮನೆಯಲ್ಲಿ ಸಾವು ಗೀವಾಗಿರುತ್ತೆ, ಅಲ್ಲಿಗೆ ನಾವು ಹೋಗ್ಬೇಕಾಗತ್ತೆ.
ಹ್ಮ್ ಕರೆಕ್ಟ್, ಹೌದು.
ಅವರಿಗೆ ನಾವೇನೋ ಒಂದು ಕಷ್ಟ ಕಾಲದಲ್ಲಿ ಸ್ಪಂದಿಸ್ಬೇಕಾಗತ್ತೆ.
ಕರೆಕ್ಟ್, ಹೌದು.
ಹೀಗೆ ನಾನು ಪ್ರಾಮಾಣಿಕವಾಗಿ ಮಾಡಿದ್ದೀನಿ.
ಓಕೆ
ಆದ್ರಿಂದ ಬಹುಶಃ ನನ್ನನ್ನು ಜನ ನಂಬಿದ್ದಾರೆ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೀನಿ.
ಸರ್, ಅದರ ಜೊತೆಲಿ ನೀವು ಒಂದು ಬಾರಿ ಉಪಾಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ರಿ. ಸರ್, ಉಪಾಧ್ಯಕ್ಷರಾಗಿ ನಿಮ್ಮ ಒಂದು ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ನಿಮ್ಮದು ಕೆಲಸ ಕಾರ್ಯಗಳು ಯಾವ ರೀತಿಯಾಗಿ ನಡೀತಾ ಇದೆ
ಸರ್, ಏನಾಯ್ತು ಅಂದರೆ 2000ನೇ ಇಸ್ವಿನಲ್ಲಿ ನಾವು ಗೆದ್ನಲ್ಲ, ಆವಾಗ ನಾವು 6 ಜನ ನಮ್ಮ ಪಾರ್ಟಿಯಿಂದ ಎಲೆಕ್ಟ್ ಆಗಿದ್ರು.
sir? Okay yes okay
ಅವರಿಬ್ಬರು ಸೇರಿ 9 ಜನ ಎಲೆಕ್ಟ್ ಆಗಿದ್ರು.
ಓಕೆ
ಅದರಲ್ಲಿ ಅವರವರಲ್ಲಿ ಏನೋ ಸಮಸ್ಯೆ ಆಯಿತು.
ಓಕೆ
ಒಬ್ರು ನಮ್ಮ ಜೊತೆಗೆ ಬಂದ್ಬಿಟ್ರು, ಜೀನತ್ ಗೌಸ್ ಅಂತ ಹೇಳಿ.
okay okay ಓಕೆ
ಆವಾಗ ಆಲ್ ಆಫ್ ಎ ಸಡನ್ ಅನ್ನೋದು 11 ಗಂಟೆಗೆ ಚುನಾವಣೆ, ನಾಮಪತ್ರ ಸಲ್ಲಿಸ್ಬೇಕು, 9 ಗಂಟೆಗೆ ಅವ್ರು ನಮ್ಮ ಹತ್ರಕ್ಕೆ ಬಂದ್ಯಾರೆ.
ಹಾಂ ಓಕೆ ಹಾಂ
ನಮ್ಗೆ ಅದೊಂದು ಪೊಲಿಟಿಕಲ್ ಅಡ್ವಾಂಟೇಜ್, ನಾವು ತಗೊಂಡ್ವಿ ಅದನ್ನ.
ಓಕೆ ಓಕೆ
ಆವಾಗ ಏನಾಯ್ತಂದ್ರೆ ಪಾರ್ಟಿ ನನಗೆ ಹೇಳ್ಬಿಡ್ತು, ನೀನು ಉಪಾಧ್ಯಕ್ಷ ಸ್ಥಾನಕ್ಕೆ ಹಾಕು ಅಂತೇಳಿ.
ಹಾಂ ಸಡನ್ ಆಗಿ ಆಗಿರುವಂಥದ್ದು.
ನಾನು ಹಾಕ್ಬಿಟ್ಟೆ. ಸಡನ್ ಆಗಿ ನನ್ಗೆ ಗೊತ್ತಿಲ್ಲ, ನಾನು ಮುಂಚಿನ ದಿನ ನಾನು ಉಪಾಧ್ಯಕ್ಷ ಆಗ್ತೀನಿ ನಾಳೆ ಅಂತ ನನಗೆ ಗೊತ್ತಿಲ್ಲ.
ಓಕೆ ಓಕೆ ಓಕೆ
ಸಡನ್ ಆಗಿ ನಾನು ಆಗ್ಬಿಟ್ಟೆ.
ಹಾಂ ಅಂದರೆ ನೀವು ಮೊದಲ ಬಾರಿ ಗೆದ್ದಾಗಲೇ?
ಆದ್ರೆ ನನಗದೊಂದು, ಹೌದು, ನನಗದೊಂದು ಒಳ್ಳೆ experience ಕೊಡ್ತು, ಆಡಳಿತದ್ದೊಂದು ಅನುಭವ ಕೊಡ್ತು.
Okay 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 yes ಓಕೆ
ಆ್ಯಕ್ಟನ್ನು ತಿಳ್ಕೊಳ್ಳೋದಕ್ಕೆ ನಂಗೆ ಸಹಕಾರಿ ಆಯಿತು. ಸಭೆಗಳನ್ನು ಹೇಗೆ ನಡೆಸಬೇಕು ಅನ್ನೋದು ನಂಗೆ ಗೊತ್ತಾಯಿತು.
ಓಕೆ
ಮಹಿಳೆ ಯಾವಾಗ ಅಧ್ಯಕ್ಷರಾಗಿದ್ದರು, ಜೊತೆಗೆ ಪ್ರತಿಯೊಂದನ್ನೂ ನಾನು ಸ್ಟಡಿ ಮಾಡ್ತಾಯಿದ್ದೆ.
ಓಕೆ ಅವರು ನಿಮ್ಮ ಪಕ್ಷದವರಾಗಿದ್ರ ಮಹಿಳೆ?
ಕಡೆಗೆ ನಮ್ಮ ಜೊತೆಗೆ ಬಂದರು ಅವರು.
ಓಕೆ ಹಾಂ ಓಕೆ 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 ಹಾಂ
ಅವ್ರು ಕಾಂಗ್ರೆಸ್ನಿಂದ ಗೆದ್ದವರು, ಜೀನತ್ ಗೌಸ್ ಅಂತೇಳಿ ಮುಸ್ಲಿಂ ಮಹಿಳೆ. ಅವರು ನಮ್ಮ ಜೊತೆಗೆ ಬಂದರು. ನಾವು ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಿ ನನ್ನನ್ನು ಉಪಾಧ್ಯಕ್ಷನಾಗಿ ಮಾಡಿದ್ವಿ.
ಹ್ಞೂ ಓಕೆ
30 ತಿಂಗಳ ಉಪಾಧ್ಯಕ್ಷ ಅವಧಿ ನನಗೆ ಬಹಳಷ್ಟು ಒಂದು ಅನುಭವವನ್ನು ಕೊಡ್ತು.
ಹ್ಞೂ ಅನುಭವ. ಎಸ್ ಓಕೆ
ವಿಶೇಷವಾಗಿ ಮೊದಲ ಬಾರಿ ಗೆದ್ದವ ನಾನು.
ಹ್ಞೂ
ಬೇರೆ ಬೇರೆ ಅದನ್ನೆಲ್ಲ ಪುಸ್ತಕಗಳನ್ನೆಲ್ಲ ಓದಿದ್ದೆ, ಆದರೆ ಒಂದು ಆಡಳಿತ ನಡೆಸ್ಬೇಕಾದ್ರೆ ಒಂಚೂರು ಅನುಭವ ಇರಬೇಕಾಗುತ್ತೆ.
ಓಕೆ ಕರೆಕ್ಟ್. ಓಕೆ
ಆ ಸಂದರ್ಭದಲ್ಲಿ ನನಗೆ ಅದೊಂದು ಒಳ್ಳೆ ಜಂಪ್ ಸಿಕ್ತು.
ಓಕೆ
ಕಡೆಗೆ ಒಂದು ಪಟ್ಟಣದ ಹಿತದೃಷ್ಟಿಯಿಂದ ನಮಗೆ ಏನೇನು ಆಗಬೇಕು ಮೂಲಭೂತವಾಗಿ ಇವೆಲ್ಲವೂ ಕೂಡ ಯೋಚನೆ ಮಾಡೋಕ್ಕೆ ಒಂದು ಅದೊಂದು ಸಂದರ್ಭ ಅದು ನನಗೆ ಸಿಕ್ಕಿರೋವಂಥದ್ದು.
ಹ್ಞೂ ಹ್ಞೂ ಸರ್, ಅದರ ಜೊತೆ ನಂತರದಲ್ಲಿ ನೀವು ಉಪಾಧ್ಯಕ್ಷರ ನಂತರ ಅಧ್ಯಕ್ಷ ಕೂಡ, ಇನ್ನೊಂದು ನೀವು ಮುಂದಿನ ಬಾರಿಗೆ ಅಧ್ಯಕ್ಷ ಕೂಡ ಆಗ್ತೀರಾ. ಸರ್, ನೀವು ಅಧ್ಯಕ್ಷರಾದ ಸಂದರ್ಭದಲ್ಲಿ ತೀರ್ಥಹಳ್ಳಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ನೀವು ಮಾಡಿದಂತಹ ಪ್ರಮುಖ ಕೆಲಸಗಳನ್ನ ಯಾವ್ಯಾವು ಸರ್?
ಸರ್, ನಾನು ತುಂಬ ಕೆಲಸಗಳಾಗಿದೆ, ಆದರೆ ಎಲ್ಲವನ್ನೂ ಹೇಳ್ತಾ ಕೊಡ್ಲಿಕ್ಕೆ ಆಗೋದಿಲ್ಲ.
ಹಾ ಓಕೆ
ಆದರೆ ತೀರ್ಥಹಳ್ಳಿಯ ಪಟ್ಟಣದ ಒಂದು ಪ್ರಮುಖ ಐಕಾನ್ಗಳನ್ನು ನಿಮಗೆ ನಾನು ಹೇಳ್ತೀನಿ.
ಹಾ ಓಕೆ
ಅದು ನನ್ನ ಅವಧಿನಲ್ಲಿ ಕೆಲವು ನನ್ನ ಪ್ರಯತ್ನದಲ್ಲೇ ಆಗಿರುವಂಥದ್ದು.
ಸರ್, ಯಾವ ಸಂದರ್ಭದಲ್ಲಿ ನೀವು ಅಧ್ಯಕ್ಷ ಆಗಿರೋಂಥದ್ದು?
ನಾನು ಅಧ್ಯಕ್ಷ ಆಗಿರೋದು 2016.
16ರಲ್ಲಿ. ಓಕೆ ಹಾ
ನಾನು 2003ರಲ್ಲಿ ಉಪಾಧ್ಯಕ್ಷ ಆದೆ.
ಓಕೆ
ಅದ್ರ ನಂತರ ಮಧ್ಯೆ ನನಗೆ ಅವಕಾಶ ಸಿಕ್ಕಿಲ್ಲ.
ಓಕೆ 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 ಹಾ ಓಕೆ ಓಕೆ ಹಾ ಓಕೆ
ಒಂದು ಇದು ರಿಸರ್ವೇಷನ್ ಮೀಸಲಾತಿ ಕಾರಣದಿಂದ ನನ್ನ ಮೀಸಲಾತಿ ಬಂದಿಲ್ಲ. ಸೊ ಮತ್ತು ಜನರಲ್ ಬಂದಿರೋದು 2016ಕ್ಕೆ ನನಗೆ.
ಓಕೆ ಓಕೆ
2016ರಲ್ಲಿ ನಾನು ಅಧ್ಯಕ್ಷ ಆದೆ.
ಓಕೆ
ಆದರೆ ನೋಡಿ, ಈಗ ತೀರ್ಥಹಳ್ಳಿನಲ್ಲಿ ಶಾಂತವೇರಿ ಗೋಪಾಲಗೌಡ ರಂಗಮಂದಿರ ಇದೆ, ನೀವು ನೋಡಿರ್ಬೋದು.
ಹ್ಮ್ ಓಕೆ ಖಂಡಿತ
ಅದೊಂದು ತೀರ್ಥಹಳ್ಳಿಯ ಸಾಂಸ್ಕೃತಿಕ ಒಂದು ಸಂಕೇತ, ಅದು ನಮ್ಮ ಪ್ರತೀಕ ಅದು.
ಎಸ್ ಕರೆಕ್ಟ್ ಹೌದು.
ನಮ್ಮಲ್ಲಿ ಬಹುಶಃ ತಾಲೂಕು ಕೇಂದ್ರಗಳಲ್ಲಿ ಎಲ್ಲೂ ಕೂಡ ಅಂಥ ದೊಡ್ಡ ಭವ್ಯವಾದ ರಂಗಮಂದಿರ ಇಲ್ಲ.
ಕರೆಕ್ಟ್.
ಶಿವಮೊಗ್ಗದಲ್ಲಿ ನಮ್ಮ ಕುವೆಂಪು ರಂಗಮಂದಿರ ಬಿಟ್ಟರೆ ಅಷ್ಟು ದೊಡ್ಡ ರಂಗಮಂದಿರ ಇರೋದು ನಮ್ಮಲ್ಲೇ, ಇನ್ನಿನ ಸಬ್ನಲ್ಲಿದೆ.
ಹೌದು. ಕರೆಕ್ಟ್.
ಇಡೀ ಜಿಲ್ಲೆನಲ್ಲಿ ಬೇರೆ ಎಲ್ಲೂ ಇಲ್ಲ, ಯಾವ ತಾಲೂಕು ಕೇಂದ್ರಗಳಲ್ಲಿ ಇಲ್ಲ.
ಕರೆಕ್ಟ್. ಹೌದು. ಹೌದು.
ಅದನ್ನು ನಿರ್ಮಾಣ ಮಾಡಿರುವಂಥದ್ದು ನನ್ನ ಪ್ರಯತ್ನ.
ಓಕೆ.
ನಮ್ಮ ಶಾಸಕರು ಅದಕ್ಕೆ ನಾವು ಕೇಳಿದಾಗೆಲ್ಲ ಹಣ ತಂದುಕೊಟ್ರು.
ಹ್ಮ್. ಓಕೆ. ಹ್ಮ್.
ಅವರು 3-3.5 ಕೋಟಿ ರೂಪಾಯಿ ಅಷ್ಟು ಹಣವನ್ನು ನಮಗೆ ಯಡಿಯೂರಪ್ಪನವ್ರ ಹತ್ರ, ಅವ್ರ ಹತ್ರ, ವೆಂಕಯ್ಯ ನಾಯ್ಡು ಅವ್ರ ಹತ್ರ, ರಾಜ್ಯಸಭಾ ಮೆಂಬರ್ ರಾಮಾಜೋಯಿಸ್ರ ಹತ್ರ, ಎಲ್ಲರ ಹತ್ರ ಹೋಗಿ ಅವರು ತಂದು ತಂದು ಕೊಟ್ಟರು, ನೀನು ಕಟ್ಟಪ್ಪ, ಈ ಥರದ್ದೊಂದು ನಮ್ಗೆ ಬೇಕು ಅಂಥೇಳಿ.
ಹ್ಮ್. ಹ್ಮ್. ಓಕೆ. ಹ್ಮ್.
ನಾನು ಒಂದು ಥಿಯೇಟ್ರ್ನಲ್ಲಿ ಇರಕ್ಕೆ ಹೋಗಿ, ನಾನೊಬ್ಬ ಥಿಯೇಟ್ರ್ ಪರ್ಸನ್ ಆಗಿ ಅದು ಯಾವ ರೀತಿ ನಮಗೆ ಬೇಕು ಆ ರೀತಿಯನ್ನು ನಿಂತು ನಾನು ಕಟ್ಟಿಸುವಂಥದ್ದು ಅದು ಭಾಳ ದೊಡ್ಡ ಒಂದು ಸಾಧನೆ.
ಹಾಂ. ಕರೆಕ್ಟ್. ಹ್ಮ್. ಒಂದು ಐಡಿಯಾ ಇತ್ತು ಮಾಡಕ್ಕೆ. Yes sir. Okay. Okay.
ಇವತ್ತಿಗೂ ಕೂಡ ಎಲ್ಲ ಕಾರ್ಯಕ್ರಮಗಳು ಅಲ್ಲಿ ಆಗ್ತವೆ.
Hmm. Correct.
ಎಲ್ಲ ವೆಲ್ ಎಕ್ವಿಪ್ಡ್, ತುಂಬ ಸುಸಜ್ಜಿತವಾಗಿರ್ತಕ್ಕಂಥ ಒಂದು ರಂಗಮಂದಿರ.
Okay, done.
800 ಜನ ಕೂತ್ಕೊಂಡು ಒಂದು ಕಾರ್ಯಕ್ರಮವನ್ನು ನೋಡ್ತಕ್ಕಂಥದ್ದು.
Okay. Okay.
ಅಂಥ ರಂಗಮಂದಿರವನ್ನು ನಿರ್ಮಾಣ ಮಾಡಿದ್ದು ಅದು ನನ್ನ ಪ್ರಯತ್ನ.
Hmm. ಓಕೆ.
ಶಾಸಕರು ಅದಕ್ಕೆ ಹಣನ ತಂದುಕೊಟ್ಟಿರ್ತಕ್ಕಂಥ ಅನುದಾನ ಜ್ಞಾನೇಂದ್ರ ಅವರೇ, ಆರಗ ಜ್ಞಾನೇಂದ್ರ ಅವರ ವಿಶೇಷ ಪ್ರಯತ್ನ.
ಆಗ ಯಾರು ಶಾಸಕರಾಗಿದ್ರು? ಜ್ಞಾನೇಂದ್ರ ಓಕೆ.
ಅವ್ರ ಹಣ ಕೊಡದೇ ಇದ್ರೆ ನಾನೇನು ಮಾಡ್ಲಿಕ್ಕೆ ಬರ್ತಿರ್ಲಿಲ್ಲ.
ಕರೆಕ್ಟ್.
ಅವರು ಹಣ ಅನುದಾನ ತಂದು ಕೊಟ್ಟರು, ನಾನು ಅದನ್ನು ನಿಲ್ಲಿಸಿ ಕಟ್ಟಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡಿದೆ.
ಹ್ಮ್. ಓಕೆ.
ಹೆಮ್ಮೆಯ ಸಾಂಸ್ಕೃತಿಕ ಸಂಕೇತ ಆಗಿದೆ ಅದು ತೀರ್ಥಹಳ್ಳಿದ್ದು ಒಂದು.
ಹ್ಮ್.
ನಾನು ಅಧ್ಯಕ್ಷನಾಗಿರುವಂಥ ಸಂದರ್ಭದಲ್ಲಿ
ಹ್ಮ್.
ನಂಗೆ ಬಹಳ ಹೆಮ್ಮೆ ಅನಿಸ್ತಿದೆ. ತೀರ್ಥಹಳ್ಳಿಯ ಪಟ್ಟಣದ ಜನರಿಗೆ 24 ಗಂಟೆನೂ ನೀರನ್ನ ನಿರಂತರವಾಗಿ ಕೊಡ್ತಕ್ಕಂಥ ಒಂದು ಕಾರ್ಯ ನನ್ನ ಅವಧಿನಲ್ಲಿ ಆಗಿರುವಂಥದ್ದು.
ಹ್ಮ್. ಓಕೆ. ಹ್ಮ್. ಓಕೆ. ಹಾಂ.
ಅವಾಗ ಕಿಮ್ಮನೆ ರತ್ನಾಕರ್ ಅವರು ಶಾಸಕರಾಗಿದ್ದರು.
ಓಕೆ.
ಆದರೆ ಅವರು ಸಹಕಾರ ಇದಕ್ಕೆ ತುಂಬ ಮಾಡಿದ್ದಾರೆ 16-17ರಲ್ಲಿ.
ವರ್ಷ 2016-17 ಸಂದರ್ಭ. Yes, correct.
ಮತ್ತು ಅದು ಯಡಿಯೂರಪ್ಪನವ್ರ ಸರ್ಕಾರ ಇರ್ತಾ ನಮಗೆ ಸ್ಯಾಂಕ್ಷನ್ ಆಗಿದ್ದದು ಅಮೌಂಟು.
ಹ್ಮ್. ಓಕೆ. ಓಕೆ.
ಅದಕ್ಕೆ ಪ್ರಾಜೆಕ್ಟಿಗೆ 10.5 ಕೋಟಿ ಬಂತು ನಮಗೆ.
ಹಾಂ. ಓಕೆ.
ಅದನ್ನು ಸದ್ಬಳಕೆ ಮಾಡಿಕೊಂಡು ನಾವು ಮಾಡಿದ್ವಿ.
ಹ್ಮ್.
ಇವತ್ತು ಪರಿಸ್ಥಿತಿ ನಿಮ್ಗೆ ಹೇಗಿದೆ ಅಂದರೆ, ಇಡೀ ಕರ್ನಾಟಕ ರಾಜ್ಯದಲ್ಲಿ 24 ಗಂಟೆಯೂ ನೀರು ಕೊಡ್ತಕ್ಕಂಥ ಒಂದೇ ಒಂದು ಪಟ್ಟಣ ಅಂದರೆ ತೀರ್ಥಹಳ್ಳಿ.
ಹ್ಮ್. ಹ್ಮ್. ಕರೆಕ್ಟ್. ಓಕೆ.
ಇಡೀ ರಾಜ್ಯದಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಪ್ರಯತ್ನಗಳಾಗಿದ್ದಾವೆ, ಆದರೆ ಆ ಪ್ರಾಜೆಕ್ಟೇ ಕಂಪ್ಲೀಟ್ ಆಗಲಿಲ್ಲ.
Okay. Okay. Hmm. Okay. Okay. Hmm.
ನಾವೇನು ಮಾಡಿದ್ವಿ ಅಂದರೆ, ನಾನು ಅದನ್ನು ಹಠ ಹಿಡಿದ ಮಾಡಿಸಿದೆ.
ಓಕೆ.
ಇದರಿಂದ ನಮ್ಗೆ ಏನೇನು ಬೆನಿಫಿಟ್ ಆಯ್ತು ನೋಡಿ.
Hmm.
ಕೆಲವು ಭಾಗಗಳಿಗೆ ಬೇಸಿಗೆಯಲ್ಲಿ ನೀರು ಹೋಗ್ತಾನೆ ಇರಲಿಲ್ಲ.
Correct.
ನಾವು 2 ಟೈಮ್ ನೀರು ಕೊಡ್ತಾ ಇದ್ವಿ, ಬೆಳಿಗ್ಗೆ ಒಂದ್ಸಲ, ಸಂಜೆ 1-2 ಗಂಟೆ ಕೊಡ್ತಾ ಇದ್ವಿ.
Hmm. Hmm. ಓಕೆ.
ಕೆಲವು ಎತ್ತರದ ಪ್ರದೇಶಗಳಿಗೆ ನೀರು ಹೋಗ್ತಾ ಇರಲಿಲ್ಲ.
Hmm. Hmm.
ಬೇಸಿಗೆನಲ್ಲಿ ಅವ್ರು ಭಾರೀ ತಾಪತ್ರಯ ಪಡ್ತಕ್ಕಂಥ ಸಂದರ್ಭಗಳು ಬರ್ತಾ ಇದ್ವು.
Hmm. ಓಕೆ.
ಇವಾಗ ನಮಗೆ ಅವ್ರಿಗೆಲ್ರಿಗೂ ಸುಲಲಿತವಾಗಿ ನೀರು ಹೋಗ್ತದೆ.
Hmm.
ಅವ್ರು ರಾತ್ರಿ 2 ಗಂಟೆಗೆ ಓಪನ್ ಮಾಡಿದ್ರು ನೀರು ಬರ್ತಾ ಇರತ್ತೆ ಮುನ್ಸಿಪಾಲ್ಟಿ ಟ್ಯಾಪ್ನಲ್ಲಿ.
Okay. Hmm. Correct.
ಬೆಳಗ್ಗೆ ಆನ್ ಮಾಡಿದ್ರು ನೀರು ಮುನ್ಸಿಪಾಲ್ಟಿ ನೀರು ಬರ್ತಾ ಇರತ್ತೆ.
Hmm.
ಇದ್ರ ಜೊತೆಗೆ ಬೆನಿಫಿಟ್ಸ್ ಏನು ಅಂದರೆ, ಅದಕ್ಕಿಂತ ಮುಂಚೆ ನೀರಿನ ಆದಾಯ ಮುನ್ಸಿಪಾಲ್ಟಿಗೆ 35 ಲಕ್ಷ ಆಯಿತು, ಈಗ 1 ಕೋಟಿ ರೂಪಾಯಿ ಆಯಿತು.
ಓಕೆ. ಈಗ ಓಹ್, ಅಂದ್ರೆ ಒಂದ್ ರೀತಿ ಆದಾಯನೂ ಹೆಚ್ಚಾಗತ್ತೆ.
ಆದಾಯನೂ ಹೆಚ್ಚಾಯಿತು.
ಓಕೆ
ಮತ್ತು ಮುಂಚೆ ಮೀಟ್ರಿಂಗ್ ಇರಲಿಲ್ಲ, ಎಲ್ಲ ಮನೆಗಳಿಗೆ ಮೀಟ್ರ್ ಇರಲಿಲ್ಲ.
ಓಕೆ. ಹ್ಮ್.
ಈಗ ಕಂಪಲ್ಸರಿ ಮೀಟ್ರಿಂಗ್ ಆಯಿತು, ಅದರಿಂದ ಆದಾಯ ಹೆಚ್ಚಾಯಿತು.
ಓಕೆ ಓಕೆ. ಹಾಂ.
ಮುಂಚೆ ಏನಾಗ್ತಿತ್ತು, ಮೀಟ್ರ್ ಇಲ್ಲ ಅಂದ ತಕ್ಷಣ ಅವನಿಗೆ ಒಂದು ಮಿನಿಮಮ್ ಹಾಕ್ತಿದ್ರು, ಹೋಗಿ ಅವನು ಎಷ್ಟು ಬಳಸ್ತಾನೆ ನೋಡ್ತಿರ್ಲಿಲ್ಲ, 100 120 ರೂಪಾಯಿ ಹಾಕ್ತಿದ್ರು ಅವನಿಗೆ ತಿಂಗಳಿಗೆ, ಅವನು ಕಟ್ತಿದ್ದ, ಅಷ್ಟೇ ಕಟ್ತಿದ್ದ.
ಹ್ಮ್. ಎಸ್. ಹ್ಮ್. ಓಕೆ.
ಈಗ ಹಾಗಲ್ಲ, ಅವನು ಎಷ್ಟು ನೀರು ಬಳಸ್ತಾನೋ ಅಷ್ಟು ಹಣನ ಅವನಿಗೆ ಕೊಡಬೇಕು, ಅವನು ಕಟ್ಟಬೇಕಾಗತ್ತೆ.
ಹ್ಮ್. Yes, correct. ಓಕೆ.
ಅದರಿಂದ ನೀರಿನ ಬಳಕೆಯೂ ಮಿತವಾಗಿ ಆಗ್ತಾ ಇದೆ, ಈಗ
ನೀರಿಗೂ ಅಗತ್ಯಕ್ಕೆ ತಕ್ಕ ಹಾಗೆ ನೀರು ಕೂಡ 24 ಇಂಟು ಓಕೆ ಓಕೆ.
ಅದು ಸಪ್ಲೈ ಆಗ್ತಾ ಇದೆ, ಆದಾಯನೂ ಚೆನ್ನಾಗಿ ಬರ್ತಾ ಇದೆ, ಮುನ್ಸಿಪಾಲ್ಟಿ ಆದಾಯನೂ ಚೆನ್ನಾಗಿ ಬರ್ತಾ ಇದೆ.
ಅದೇ. ಓಕೆ
ಅದು ನನ್ನ ಅವಧಿನಲ್ಲಾಗಿರ್ತಕ್ಕಂಥ ಬಹಳ ದೊಡ್ಡ ಸಾಧನೆ.
ಓಕೆ.
ಇಡೀ ಕರ್ನಾಟಕ ಇವತ್ತಿಗೂ ಆ ಇಂಜಿನಿಯರ್ಸ್ ಹೇಳ್ತಾರೆ, ನೀವು ಇದ್ದಿದ್ದಕ್ಕಾಗಿ ತೀರ್ಥಹಳ್ಳಿಲಿ ಚೆನ್ನಾಗಿ ಇಂಪ್ಲಿಮೆಂಟ್ ಆಯಿತು, ಇಲ್ದಿದ್ರೆ ನಮಗೆಲ್ಲ ಬೇರೆ ಕಡೆಗಳಲ್ಲಿ ಇಂಪ್ಲಿಮೆಂಟ್ ಮಾಡೋಕ್ಕೆ ಆಗ್ತಿಲ್ಲ ಇದು ಅಂತೇಳಿ.
ಹ್ಮ್. ಕರೆಕ್ಟ್. ಓಕೆ.
ಇವತ್ತಿಗೂ ಏನೂ ಸಮಸ್ಯೆ ಇಲ್ದೇನೆ ಈಗ 6-7 ವರ್ಷ ಆಯಿತು, 24 ಅವರ್ಸ್ ನೀರು ಎಷ್ಟು ಬೇಕೋ ಅಷ್ಟು ಬಳಸ್ಕೊಳೋವಂಥದ್ದು, ಎಷ್ಟು ಬಳಸ್ಕೊತೀರೋ ಅಷ್ಟು ಹಣನ ಕೊಡಬೇಕಾಗಿರೋಂಥ ಒಂದು ಸಿಸ್ಟಮನ್ನು ನಮ್ಮ ಪಟ್ಟಣ ಪಂಚಾಯತಿಯಲ್ಲಿ ನಾನಿರ್ತೆ ಜಾರಿ ಮಾಡಿದ್ದೀನಿ.
ಹಾಂ. ಓಕೆ. ಹ್ಮ್. ಹ್ಮ್. ಓಕೆ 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 ಸರ್, ಅದರ ಜೊತೆಯಲ್ಲಿ ಪ್ರಮುಖವಾಗಿ ಆ 23 ವರ್ಷಗಳ 23-24 ವರ್ಷಗಳ ಕಾಲ ನೀವು ಅಧಿಕಾರವನ್ನ ಮಾಡ್ತೀರಾ ಪಟ್ಟಣ ಪಂಚಾಯತಿ, ಬಹುಶಃ 1998ರಿಂದ ಅನ್ಕೊಳ್ತೀನಿ ಸತತವಾಗಿ ಅಧಿಕಾರವನ್ನ ನೀವು ಮಾಡ್ತೀರಾ. ಅದಾದ ನಂತರ ಯಾಕೋ ಹಿಂದಿನ ನಡೆದಂತ ಚುನಾವಣೆ, ಬಹುಶಃ 2021ರಲ್ಲಿ ಚುನಾವಣೆ ಆಗತ್ತೆ ಅನ್ಸುತ್ತೆ, ಆ ಚುನಾವಣೆಯಲ್ಲಿ ಬಿಜೆಪಿ ತನ್ನ ಅಧಿಕಾರವನ್ನ ಕಳೆದುಕೊಳ್ಳುತ್ತೆ. ಯಾಕೆ ಸರ್ ಅಧಿಕಾರವನ್ನು ಕಳೆದುಕೊಳ್ಳಿ, ಏನಾಯ್ತು ಆ ಒಂದು ಸಂದರ್ಭ?
ಅದು ನಮಗೂ ಒಂದು ರೀತಿಯ
ಹ್ಮ್.
ಶಾಕಿಂಗ್ ಆಗಿರುವಂಥ ಡೆವಲಪ್ಮೆಂಟ್ ಅದು, ನಾವು ಸೋತಿರುವಂಥದ್ದು.
ಓಕೆ. ಹ್ಮ್.
ಯಾಕೆಂದರೆ ನಾವು ಮಾಡಿರುವಂಥ ಅಭಿವೃದ್ಧಿ ಕೆಲಸಗಳಲ್ಲಿ ನಾವು ಸೋಲುವಂಥ ಪ್ರಶ್ನೆನೇ ಇರಲಿಲ್ಲ, ಅಷ್ಟು ಒಳ್ಳೆ ಕೆಲಸನ ನಾವು ಮಾಡಿದ್ವಿ.
ಹ್ಮ್. ಓಕೆ.
ಕಾರಣಾಂತರಗಳಿಂದ ಇದಾಯಿತು. ಅದಕ್ಕೆ ಒಂದು ಕಾರಣ, ನಾನು ಈ ಸೋಲಿನ ಕಾರಣ ನಾವು ಅವಲೋಕನ ಮಾಡಿದಾಗ ನಂಗನ್ಸಿದ್ದು ಹೀಗೆ ಇದಾಯಿತು, ನಮ್ಮಲ್ಲಿ ಏನೋ ವಾರ್ಡ್ ಪುನರ್ವಿಂಗಡಣೆ ಆಯಿತು
ಹ್ಮ್. Okay. Yes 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 correct
ಮೊನ್ನೆ. ಅದು ಈ ಚುನಾವಣೆಗೆ ಹಿಂದೆ ನಮ್ಮ ವಾರ್ಡ್ಗಳ ಪುನರ್ವಿಂಗಡಣೆ ಆಯಿತು.
correct. ಪುನರ್ವಿಂಗಡಣೆ. ಎಸ್.
ಈ ಪುನರ್ವಿಂಗಡಣೆ ಮತ್ತು ಮೀಸಲಾತಿಗಳಲ್ಲಿ ಸ್ವಲ್ಪ ನಮಗೆ ಹಿನ್ನಡೆ ಆಯಿತು ಅಂತ ಅನಿಸುತ್ತೆ.
ಓಕೆ.
ಸಂಘಟನಾತ್ಮಕವಾಗಿ ನಮ್ಮ ಪಕ್ಷದ ಸಂಘಟನೆ ಈ ಟೌನಲ್ಲಿ ತುಂಬ ಚೆನ್ನಾಗಿದೆ, ಬಲಿಷ್ಠವಾಗಿದೆ, ಎಲ್ಲ ವಾರ್ಡ್ಗಳಲ್ಲೂ ಚೆನ್ನಾಗಿದೆ.
ಹ್ಮ್. ಹ್ಮ್. ಓಕೆ
ಆದರೆ ಇದೆರಡು ಅಂಶಗಳು ನಮಗೆ ಪಕ್ಷಕ್ಕೆ ಈ ಬಾರಿ ಚುನಾವಣೆ ನಾವು ಅಧಿಕಾರ ಹಿಡಿಯೋದಕ್ಕೆ ಸ್ವಲ್ಪ ಹಿನ್ನಡೆ ಆಯಿತು. ಅದ್ರ ಜೊತೆಗೆ ನಮ್ಮ ಮಂಜುನಾಥ್ ಗೌಡರು ಮತ್ತು ಕಿಮ್ಮನೆ ಅವರು, ಅವರಿಬ್ಬರು ಒಟ್ಟಾದ್ರಲ್ಲಿ ಈ ಸಲ.
ಹ್ಮ್. ಓಕೆ. ಕರೆಕ್ಟ್. ಪಕ್ಷಕ್ಕೆ ಬಂದ್ರು ಮೊನ್ನೆ ಗೌಡ್ರು, ಕಾಂಗ್ರೆಸ್ಗೆ ಹೋದ್ರು ಆ ಸಂದರ್ಭ.
ಹೌದು, ಕಾಂಗ್ರೆಸ್ಸಿಗೆ ಹೋದ್ಮೇಲೆ ಅವರಿಬ್ಬರು ಒಟ್ಟಾದರು.
ಹೌದು. ಹ್ಮ್.
ಒಟ್ಟಾಗಿದ್ರಿಂದ BJP ವಿರೋಧಿ ಮತಗಳು ಒಂದು ಕಡೆ.
ಬಹುಶಃ ಇಬ್ರು ಕೂಡ ಟೌನ್ ಎಲ್ಲ ಇರುವಂತವ್ರೆ, ಆ ವಾರ್ಡ್ ವ್ಯಾಪ್ತಿಗಳಿಂದ ಬರುವಂತವ್ರೆ.
ಹೌದು ಹೌದು ಹೌದು, ಅವರಿಬ್ರದ್ದು ಒಂದು ಸ್ವಲ್ಪ ನಮಗೆ ಅದು ಕೂಡ ನಮ್ಮ ಹಿನ್ನಡೆಗೆ ಒಂದು ಕಾರಣ ಅಂತ ಹೇಳಿ ನಾವು ಹೇಳ್ಬೋದು.
Yes, correct. ಓಕೆ. ಓಕೆ ಸರ್, ಈಗ ಮುಂದಿನ ವರ್ಷ ಚುನಾವಣೆ, ಇನ್ನು ಒಂದು ವರ್ಷ ಆಯ್ತು, ಏನು ಚುನಾವಣೆ ಬರ್ತಾ ಇದೆ. ಮತ್ತೊಮ್ಮೆ ಬಿಜೆಪಿ ತೀರ್ಥಹಳ್ಳಿ ಪಟ್ಟಣದಲ್ಲಿ ಅಧಿಕಾರ ಹಿಡಿಯಲು ಸಾಧ್ಯ ಇದೆಯಾ?
100% ನಾವು ಮುಂದಿನ ಚುನಾವಣೆಯಲ್ಲಿ ಗೆಲ್ತೀವಿ.
ಓಕೆ.
ಮುಂದಿನ ಚುನಾವಣೆಯಲ್ಲಿ BJP ಅಧಿಕಾರಕ್ಕೆ ಬರುತ್ತೆ, ಅದರಲ್ಲಿ ಯಾವುದೇ ಅನುಮಾನ ಕೂಡ ಬೇಡ.
ಈಗಿರುವಂತ ಬೋರ್ಡ್ ಯಾವ ರೀತಿಯಾಗಿ ಕೆಲಸ ಮಾಡ್ತಾ ಇದೆ?
ಈಗ 4 ವರ್ಷದ ಅವಳ ಆಡಳಿತ ಸಂಪೂರ್ಣ ವಿಫಲವಾಗಿದೆ.
ಓಕೆ.
ನಮ್ಮ ಪಟ್ಟಣದಲ್ಲಿ ಆಡಳಿತ ಯಂತ್ರವೇ ಕುಸಿದೋಗಿದೆ.
ಓಕೆ.
ಇದಕ್ಕೆ ಕಾರಣ ಏನು ಅಂದರೆ, ಈಗ ನೀವೇನು ನೋಡಿ, ಲಾಸ್ಟ್ ಟೈಮು ಲೇಡಿ ರಿಸರ್ವೇಷನ್ ಇತ್ತು ನಮ್ಮಲ್ಲಿ.
ಓಕೆ.
ಅಧ್ಯಕ್ಷ
ಓಕೆ.
3 ಜನ ಅಧ್ಯಕ್ಷರಾದರು 30 ತಿಂಗಳಿಗೆ.
ಓಕೆ. ನಿರಂತರವಾಗಿ ಅಧ್ಯಕ್ಷ ಬದಲಾವಣೆ.
ಹೌದು, 3 ವರ್ಷ ಅಂದರೆ 30 ತಿಂಗಳಿಗೆ 3 ಜನ ಅಧ್ಯಕ್ಷರು
ಹಾ. ಓಕೆ. 2.5 ವರ್ಷದಲ್ಲಿ.
2.5 ವರ್ಷದಲ್ಲಿ.
ಓಕೆ.
ಈಗ ನೀವೇ ಹೇಳಿ, ಯಾರಾದರೂ ಒಬ್ಬರು ಅಧ್ಯಕ್ಷರಾಗಿ ಉಳಿದವರೆಲ್ಲ ಅವ್ರ ಜೊತೆ ಕೆಲಸ ಮಾಡೋದು ಸರಿಯಪ್ಪ.
ಕರೆಕ್ಟ್.
ಈ ಎಲ್ರಿಗೂ ಸಮಾಧಾನ ಮಾಡ್ಬೇಕು ಅಂತ ನೀವು ಎಲ್ಲರನ್ನೂ ಅಧ್ಯಕ್ಷ ಮಾಡ್ತಾ ಹೋದ್ರೆ 6 ತಿಂಗಳಿಗೋ 3 ತಿಂಗಳಿಗೋ 10 ತಿಂಗಳಿಗೋ ಒಬ್ಬೊಬ್ಬ ಅಧ್ಯಕ್ಷ ಆದ್ರೆ ನೀವು ಹೆಂಗ್ ಮಾಡ್ತೀರಾ?
ಆಡಳಿತ ಯಂತ್ರ ಕುಸಿತ ಆಗತ್ತೆ.
ನೀವು ಅವ್ರು ಬಂದು
ಆಗ ಆಡಳಿತ ಯಂತ್ರ ಕುಸಿತ ಕಾಣುತ್ತೆ. ಎಸ್.
ಅವರು ಈಗ ಬಂದು ಕೂತು ಇಲ್ಲಿ ಅಡ್ಜಸ್ಟ್ ಆಗಕ್ಕೆ 5-6 ತಿಂಗಳು ಬೇಕು.
ಕರೆಕ್ಟ್.
ಇನ್ನೊಂದು 3-4 ತಿಂಗಳೊಳಗೆ ಅವರು ಮತ್ತೆ ರಾಜೀನಾಮೆ ಕೊಟ್ಟು ಇಳಿಬೇಕು.
ಕರೆಕ್ಟ್. ಆಮೇಲೆ ಪುನಃ ಚುನಾವಣೆ ಆಗಬೇಕು.
ನೀವು ದೂರದೃಷ್ಟಿತ್ವ ಎಲ್ಲಿರುತ್ತೆ?
ಕರೆಕ್ಟ್. ಕರೆಕ್ಟ್.
ನಿಮ್ಗೆ ದೂರದೃಷ್ಟಿತ್ವದ ಕೆಲಸ ಮಾಡ್ಬೇಕಾದ್ರೆ ಯಾವುದಾದ್ರೂ ಒಬ್ಬ ಅಧ್ಯಕ್ಷ ಅವನಿಗೆ ಒಂದು ಸ್ವಲ್ಪ ಸಮಯ ಬೇಕು. ನಾನು ಹೇಳೋದು ಒಂದು, ನನಗೆ 30 ತಿಂಗಳು ನನಗೆ ಕೊಟ್ಟಿದ್ರು, ನಾನು ಒಬ್ಬನೇ ಅಧ್ಯಕ್ಷ ಆಗಿದ್ದೆ.
ಕರೆಕ್ಟ್. ಓಕೆ. ಓಕೆ.
ಅವಾಗ ಏನಂತ ಹೇಳಿದ್ರೆ ನನ್ನ ತಲೆನಲ್ಲಿ ಏನೋ ಒಂದು ಇರುತ್ತೆ, ಇಂತಿಂಥದ್ದು ಮಾಡಬೇಕು.
ಅದನ್ನ ಕರೆಕ್ಟಾಗಿ ಇಂಪ್ಲಿಮೆಂಟ್ ಮಾಡೋಕ್ಕಾಗತ್ತೆ.
ಹೌದು, ಆದ್ರಿಂದ ಇದು 6 ತಿಂಗಳು ನೀವು ರೆಡಿ ಮಾಡಿ.
ಓಕೆ.
ಈಗ ಪರಿಸ್ಥಿತಿ ಸರ್ಕಾರದ ಹೆಂಗಿದೆ ಅಂದ್ರೆ, ನೀವು ಒಂದು ರಸ್ತೆ ಮಾಡಬೇಕು ಅಂದ್ರೆ ಒಂದು 10 ಲಕ್ಷ ರೂಪಾಯಿದು ಒಂದು ರಸ್ತೆಗೆ ನೀವು ಸಾಮಾನ್ಯ ಸಭೆಯಲ್ಲಿ ಅನುಮೋದನೆ ತಗೋತೀರಿ.
ಕರೆಕ್ಟ್.
ಅನುಮೋದನೆ ತಗೊಂಡ್ಮೇಲೆ ಇಂಜಿನಿಯರ್ ಅದ್ರ ಹೋಗಿ ಸ್ಪಾಟ್ ನೋಡಿ ಎಸ್ಟಿಮೇಷನ್ ಮಾಡ್ತಾರೆ. ಅದಕ್ಕೆ ಬಜೆಟ್ ಅಲೋಕೇಶನ್ ಮಾಡಬೇಕು. ಆ ಎಸ್ಟಿಮೇಷನ್ನ ಶಿವಮೊಗ್ಗ DC ಆಫೀಸಿಗೆ ತೊಗೊಂಡೋಗಿ ಸ್ಯಾಂಕ್ಷನ್ ಮಾಡಿಸ್ಬೇಕು.
ಎಸ್.
ಆ ಸ್ಯಾಂಕ್ಷನ್ ಆಗಿದ್ದ ಎಸ್ಟಿಮೇಷನ್ ಆದಮೇಲೆ ಅದು ಟೆಂಡರ್ ಕರಿಬೇಕು.
ಕರೆಕ್ಟ್.
ಟೆಂಡರ್ ಒಂದು ತಿಂಗಳ ಸಮಯ, 1-1.5 ತಿಂಗಳ ಸಮಯ. ಆ ಟೆಂಡರ್ ಆದ್ಮೇಲೆ ಮತ್ತೆ ಅಪ್ರೂವಲ್ ಕೊಡಬೇಕು, ಮತ್ತೆ DC ಆಫೀಸಿಗೆ ಹೋಗಿ ಅದನ್ನ ರ್ಯಾಟಿಫೈ ಮಾಡಿಸ್ಬೇಕು.
ಕರೆಕ್ಟ್.
ಅದ್ರ ನಂತರ ಅವನಿಗೆ ವರ್ಕ್ ಆರ್ಡರ್ ಕೊಡ್ಬೇಕು. ವರ್ಕ್ ಆರ್ಡರ್ ತಗೊಂಡವ ಕೆಲಸ ಮಾಡಬೇಕು.
ಎಸ್.
ಇದಿಷ್ಟು ಪ್ರೋಸೆಸ್ ಆಗ್ಬೇಕಾದ್ರೆ ಒಂದು 4 ತಿಂಗಳು ಹಿಡಿಯುತ್ತೆ.
ಕರೆಕ್ಟ್.
ಈ 10 ತಿಂಗಳು ಅಧ್ಯಕ್ಷರ ಅವಧಿನಲ್ಲಿ ಅವನು ಸೆಟ್ಲ್ ಆಗಕ್ಕೆ 3 ತಿಂಗಳು ಬೇಕು. 4 ತಿಂಗಳಿಗೆ ಅವ ಎಷ್ಟು ಕೆಲಸ ಮಾಡಿಸ್ಬೋದು, ಯಾವ ಕೆಲಸ ಮಾಡಿಸ್ಬೋದು?
ಅಭಿವೃದ್ಧಿ ಕ್ಷೀಣವಾಗುತ್ತೆ.
ಅದು ಆಗಿದೆ, ಅದು ನಮ್ಮಲ್ಲಿ ಆಗಿದೆ.
ಓಕೆ. ಓಕೆ.
ಈಗಲೂ ಕೂಡ ಜನರಲ್ ಬಂದಿದೆ. ಜನರಲ್ನಲ್ಲಿ ಇನ್ನು 27 ತಿಂಗಳು ಮಾತ್ರ ಇರುವಂಥದ್ದು.
ಹ್ಮ್.
27ರಲ್ಲಿ 3 ಜನಕ್ಕೆ ಹಂಚಿಕೊಟ್ಟಿದ್ದಾರೆ ಅಂತ ಹೇಳಿ ನಾವು ಕೇಳ್ಪಟ್ಟಿದ್ದು, ನಮ್ಗೆ ಗೊತ್ತಿಲ್ಲ, ಅವರೆಲ್ಲ ಹೇಳ್ಕೊಂತಿರೋದು.
ಓಕೆ. ಹ್ಮ್.
ಈಗ ಅವರಲ್ಲೇ ರಾಜೀನಾಮೆ ಕೊಟ್ಟಿಲ್ಲ ಅಂತ ಹೇಳಿ ಅಸಮಾಧಾನಗಳು ಪ್ರಾರಂಭ ಆಗಿದ್ದಾವೆ.
ಓಕೆ.
ಅದು ಆಗ್ತಾ ಇದೆ, ಅದು ಏನಾಗ್ತದೋ ನಮ್ಗೆ ಗೊತ್ತಿಲ್ಲ.
ಓಕೆ. ಓಕೆ.
ಈ ಎಲ್ಲ ಡೆವಲಪ್ಮೆಂಟ್ಗಳಿಂದ ಅವರಿಗೆ ನಮ್ಮಷ್ಟು ಒಳ್ಳೆ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ.
ಓಕೆ.
ಜನ 20 ವರ್ಷದಿಂದ ಬಿಜೆಪಿಗೆ ನಾವು ಬೆಂಬಲ ಕೊಟ್ಟಿದ್ದೀವಿ, ಇವ್ರ ಬೋರ್ಡ್ ಬಂದಿತ್ತು, ಏನು ಇವರೇನ ಒಂದ್ಸಾರಿ ಬದಲಾಯಿಸಿ ನೋಡೋಣ ಅಂತ ಹೇಳಿನೂ ಇದ್ದಿರ್ಬೋದು, ನಮ್ಗೆ ಬಿಟ್ಟು ಅವ್ರಿಗೆ ಕೊಟ್ಟಿದ್ದಾರೆ.
ಹ್ಮ್. ಓಕೆ. ಓಕೆ.
ಆದ್ರೆ ಈ ಅವಧಿನಲ್ಲಿ ಜನಕ್ಕೆ ಭ್ರಮ ನಿರಸನ ಆಗಿದೆ.
ಓಕೆ.
ವಿಪರೀತ ಇಡೀ ಕಚೇರಿನಲ್ಲಿ ಯಾವ ಕೆಲಸಗಳು ಆಗೋದಿಲ್ಲ, ಎಲ್ಲದಕ್ಕೂ ಲಂಚ, ಮತ್ತೊಂದು ಸಾಮಾನ್ಯ ಜನ ಹೋಗೋಂಗಿಲ್ಲ, ಈ ಥರದ್ದೆಲ್ಲ ಸಮಸ್ಯೆಗಳು ತುಂಬಾ ಇದೆ.
ಹ್ಮ್. ಓಕೆ.
ಆದ್ರಿಂದ ಈ ಆಡಳಿತಕ್ಕೆ ಒಳ್ಳೆ ಹೆಸರಿಲ್ಲ.
ಓಕೆ.
ಆದ್ರಿಂದ ಮತ್ತೆ ನಾವು ನಮ್ಮ ಕಡೆ ಜನ ನೋಡ್ತಾ ಇದ್ದಾರೆ, ನಮಗೆ ಮುಂದಿನ ಸಮಯದಲ್ಲಿ ಮುಂದಿನ ಟರ್ಮ್ನಲ್ಲಿ ಮತ್ತೆ ನಮ್ಗೆ ಅಧಿಕಾರಕ್ಕೆ ತರ್ತಾರೆ ಜನ ಅನ್ನುವಂಥ ಅಚಲವಾದ ನಂಬಿಕೆ ನಮ್ಮ ಹತ್ರ ಇದೆ.
ಓಕೆ ಸರ್, ಅದರ ಜೊತೆಯಲ್ಲಿ ನೀವು ನಗರ ಬಿಜೆಪಿಯ ಅಧ್ಯಕ್ಷರಾಗಿ ಕೂಡ ಆ ಎರಡು ಅವಧಿಗೆ ಪಕ್ಷ ಸಂಘಟನೆಯನ್ನು ಮಾಡಿದ್ರಿ. ಹೇಗೆ ಸರ್ ನಗರ ಬಿಜೆಪಿಯ ಅಧ್ಯಕ್ಷರಾಗಿ ನಿಮ್ಮ ಒಂದು ಸಂಘಟನೆ ಯಾವ ರೀತಿಯಾಗಿತ್ತು ಸರ್ ಅವಾಗ?
ಇತ್ತೀಚೆಗೆ ಬಿಜೆಪಿಯ ಸಂಘಟನಾ ಪರ್ವದ ಬಗ್ಗೆ ನಾನೇನು ನಿಮ್ಗೆ ಹೇಳಬೇಕಾಗಿಲ್ಲ.
ಎಸ್.
ಯಾಕೆಂದ್ರೆ ನ್ಯಾಷನಲ್ ಲೆವೆಲ್ನಲ್ಲಿ ಅಮಿತ್ ಶಾಜಿ ಅವರು ಅಧ್ಯಕ್ಷರಾಗಿ ಬಂದ ಮೇಲೆ ಇಡೀ ಪಕ್ಷದ ಕಾರ್ಯಚಟುವಟಿಕೆಯ ವೈಖರಿಯೇ ಬದಲಾವಣೆ ಆಗಿದೆ.
ಬದಲಾವಣೆ ಆಗಿರುವ
ಅದು ನ್ಯಾಷನಲ್ ಲೆವೆಲ್ನಲ್ಲಿರ್ಬೋದು, ಸ್ಟೇಟ್ನಲ್ಲಿರ್ಬೋದು, ಪ್ರತಿಯೊಂದು ಮಂಡಲದಲ್ಲಿ ಬೂತ್ ಲೆವೆಲ್ ತನಕನೂ ಇದೆ.
ಮಂಡಲ ಇರ್ಬೋದು, ಜಿಲ್ಲಾ ಬೂತ್ ಲೆವೆಲ್ ಇಂದ.
ಈ ನಾನು ಅಧ್ಯಕ್ಷನಾಗಿರುವಂಥ ಸಂದರ್ಭದಲ್ಲಿ ಈ ರೀತಿಯ ಸಂಘಟನಾ ಪರ್ವದ ಹೊಸ ಹೊಸ ಆಯಾಮಗಳನ್ನು ನಾವು ನೋಡಿದ್ದೀನಿ.
ಹ್ಮ್. ಹ್ಮ್. ಓಕೆ.
ಅದು ಬೂತ್ ಮಟ್ಟದಲ್ಲಿ ಸಂಘಟನೆ ಮಾಡ್ತಕ್ಕಂಥದ್ದು.
ಓಕೆ.
ಒಂದು ಬೂತ್ ಅಂದರೆ ಅದು ಸ್ಟ್ರಾಂಗ್ ಇರಬೇಕು ಅಂತಕ್ಕಂಥದ್ದು. ಒಂದು ಬೂತ್ 10 ಯೂತ್,
ಎಸ್. ಬೂತ್ ಗೆದ್ದರೆ ದೇಶ ಗೆಲ್ಬೋದು ಅನ್ನೋ ಮಾತು ಕೂಡ ಇದೆ.
ಹಾಗೆ ದೇಶ ಗೆಲ್ಲಬಹುದು ಅಂಥೇಳಿ.
ಹ್ಮ್.
ಹಾಗೆ ನಾವು 15 10 ಬೂತ್ ಇದಾವೆ ತೀರ್ಥಹಳ್ಳಿನಲ್ಲಿ, 11 ಬೂತ್ ಇದೆ.
ಓಕೆ.
11 ಬೂತ್ಗಳಲ್ಲೂ ಎಲ್ಲ ವರ್ಗದವರು, ಎಲ್ಲ ಧರ್ಮದವರು, ಎಲ್ಲ ಕಮ್ಯುನಿಟಿಯವರು ಸೇರ್ಕೊಂಡಿರ್ತಕ್ಕಂಥ ಒಂದು ಬೂತ್ ಸಮಿತಿನ ಮಾಡಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಅವಾಗ ನನಗೆ ಇತ್ತು.
ಹ್ಮ್. ಹ್ಮ್. ಎಸ್. ಓಕೆ.
ನಾನು ಅದನ್ನು ಮಾಡಿದ್ದೀನಿ.
ಓಕೆ.
ಎಲ್ಲ ಕೆಟಗರಿಯ ಜನರನ್ನು ನಾವು ಒಟ್ಟು ಸೇರಿಸಿ ಕಮಿಟಿಗಳನ್ನು ಮಾಡಿದ್ವಿ.
ಹ್ಮ್. ಓಕೆ.
ತುಂಬ ಭದ್ರವಾಗಿದೆ ಸಂಘಟನೆ ತೀರ್ಥಹಳ್ಳಿ ಪಟ್ಟಣದಲ್ಲಿ.
ಹ್ಮ್. ಎಸ್.
ಪ್ರತಿ ಬೂತ್ನಲ್ಲೂ ಒಂದು ಒಳ್ಳೆಯ ಬಲಿಷ್ಠ ನಮ್ಮ ತಂಡ ಕೆಲಸ ಮಾಡೋ ಹಾಗೆ ನಾವು ಮಾಡಿದ್ದೇವೆ.
ಹ್ಮ್.
ಅದನ್ನು ಈಗಿದ್ದವರು ಕೂಡ ಅದನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ.
ಸರ್, ಅದರ ಜೊತೆಯಲ್ಲಿ ರಾಜಕೀಯ ಹೊರತುಪಡಿಸಿ ನಿಮಗೆ ಬೇರೆ ಏನಾದರೂ ಹಾಬೀಸ್ ಅಥವಾ ಸಾಂಸ್ಕೃತಿಕ ಇದರಲ್ಲಿ ತೊಡಗಿಸ್ಕೊಂಡು ಇದ್ರ ಕುರಿತಾಗಿ ಏನ್ ಹೇಳ್ತೀರಾ ಸರ್?
ಸರ್, ನಾನು ಬೇಸಿಕಲಿ ರಂಗಭೂಮಿಯ ಕಲಾವಿದ.
ಓಕೆ.
ಕಾಲೇಜ್ ದಿನಗಳಿಂದಲೇ ನಾನು ಈ ನಾಟಕ, ಈ ಥರದ್ದು ರಂಗಭೂಮಿಯ ಹವ್ಯಾಸವನ್ನು, ಹುಚ್ಚನ್ನು ಹಚ್ಕೊಂಡವನು.
ಹ್ಮ್ ಹ್ಮ್ ಓಕೆ.
89ರಲ್ಲಿ ನಾನು ಕಾಲೇಜ್ ಬಿಟ್ಟು ಬಂದ ತಕ್ಷಣ ಒಂದು ತಂಡ ಕಟ್ಟಿದ್ದೆ, ನಟಮಿತ್ರರು ಅಂಥೇಳಿ.
ಓಕೆ. ನಟ ಮಿತ್ರರು. ಓಕೆ
ಹೆಚ್ಚು ಕಡಿಮೆ ಅದಕ್ಕೆ 36 ವರ್ಷ ಆಯ್ತು ಈಗ.
ಓಕೆ.
36 ವರ್ಷದಿಂದಲೂ ಸತತವಾಗಿ ನಾನು ಈ ರಂಗಭೂಮಿನಲ್ಲಿ ಕೆಲಸ ಮಾಡ್ತಾ ಬಂದಿದ್ದೀನಿ.
ಓಕೆ. ಖುಷಿ ಇದೆಯಾ ನಿಮಗೆ ರಂಗಭೂಮಿ?
ಖಂಡಿತ 100%. ಅದರೊಳಗೆ ಜಾಸ್ತಿ ಸಮಾಧಾನ ಇರೋದು.
ಓಕೆ. ಹಾಂ.
ಏನಂತ ಹೇಳಿದ್ರೆ, ಸುಮಾರು 1,000ಕ್ಕೂ ಹೆಚ್ಚು ಕಲಾವಿದರನ್ನ ನಮ್ಮ ತಂಡದಲ್ಲಿ ನಾವು ತಯಾರು ಮಾಡಿದ್ದೀನಿ.
ಓಕೆ.
ನಮ್ಮ ಜೊತೆ ಕೆಲಸ ಮಾಡಿರುವಂಥ ತುಂಬ ಜನ ಯುವ ಕಲಾವಿದರು ಇವತ್ತು ಸಿನಿಮಾ ರಂಗದಲ್ಲಿ, ಬೇರೆ ಬೇರೆ ರಂಗದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಓಕೆ.
ಕೆಲವರು ಸಿನಿಮಾ ನಿರ್ದೇಶಕರಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಓಕೆ.
ಇವೆಲ್ಲ ನಮ್ಮ ನಟಮಿತ್ರರು ಬಳಗದಲ್ಲಿ ಟ್ರೈನ್ ಅಪ್ ಆಗಿ ಮೇಲೆ ಹೋದವರು.
ಹಾಂ. ಓಕೆ.
ನಮ್ಮ ತಂಡ ಹೆಂಗಿದೆ ಅಂದರೆ, ಚಿಕ್ಕ ಮಕ್ಕಳಿಗಾಗಿ ರಂಗ ತರಬೇತಿ ಶಿಬಿರ, ಬೇಸಿಗೆ ಶಿಬಿರವನ್ನು ಮಾಡ್ತೀವಿ.
ಓಕೆ. ಹ್ಮ್
ಕಾಲೇಜು ಮಕ್ಕಳಿಗೆ ಕಾಲೇಜು ರಂಗ ಶಿಬಿರ ತರಬೇತಿ ಶಿಬಿರವನ್ನು ಮಾಡ್ತೀವಿ.
ಓಕೆ. ಹ್ಮ್
ಹವ್ಯಾಸಿಗಳಿಗಾಗಿ ಅಧಿಕ ರಂಗ ತರಬೇತಿ ಶಿಬಿರವನ್ನು ಮಾಡ್ತೀವಿ. ಬೇರೆ ಬೇರೆ ಕಡೆಗಳಿಂದ ನಾಟಕಗಳನ್ನು ಕರೆಸಿ ನಮ್ಮ ತೀರ್ಥಹಳ್ಳಿಯ ರಂಗಾಸಕ್ತರಿಗೆ ಅದನ್ನು ತೋರಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಅಂದ್ರೆ ಈಗಲೂ ಕೂಡ ನಿಮ್ಮಲ್ಲಿ ವಿದ್ಯಾರ್ಥಿಗಳಿದ್ದಾರೆ ಕಲಿಯುವಂತ?
ಹೌದೌದು, ಇಲ್ಲಿ ತುಂಬ ಜನ ಇದ್ದಾರೆ.
ಓಕೆ.
ಕಡೆಗೆ ನನ್ನ ಈ ಸೇವೆಗಾಗಿ 2012ರಲ್ಲಿ ಕರ್ನಾಟಕ ಸರ್ಕಾರ ನನಗೆ ನಾಟಕ ಅಕಾಡೆಮಿಯ ಸದಸ್ಯನನ್ನಾಗಿ ಅಪಾಯಿಂಟ್ ಮಾಡ್ತು.
ಹಾಂ. ಓಕೆ. ಓಕೆ.
ಅಲ್ಲಿ 3 ವರ್ಷ ಕೆಲಸ ಮಾಡಿದೆ ನಾನು ಅಕಾಡೆಮಿ ಮೆಂಬರ್ ಆಗಿ.
ಹಾಂ. ಓಕೆ. ಅಕಾಡೆಮಿಗೆ. ಓಕೆ. ಹ್ಮ್
2019ರಲ್ಲಿ ನನಗೆ ಶಿವಮೊಗ್ಗ ರಂಗಾಯಣದ ನಿರ್ದೇಶಕನಾಗಿ ನೇಮಕ ಮಾಡ್ತು ಸರ್ಕಾರ.
ಹ್ಮ್ ಓಕೆ.
3 ವರ್ಷ 3 ತಿಂಗಳು ಶಿವಮೊಗ್ಗ ರಂಗಾಯಣದ ನಿರ್ದೇಶಕನಾಗಿ ಕೆಲಸ ಮಾಡಿದೆ.
ಹ್ಮ್ ಓಕೆ.
ಸುಮಾರು 7-8 ನಾಟಕಗಳನ್ನ ಅಲ್ಲಿ ನಿರ್ಮಾಣ ಮಾಡಿ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಅದನ್ನ ಪ್ರದರ್ಶನ ಮಾಡ್ತಕ್ಕಂಥ ಕೆಲಸವನ್ನ ನಾನು ಮಾಡಿದೆ.
ಹ್ಮ್ ಹ್ಮ್ ಓಕೆ.
ಮತ್ತೆ ಶಿವಮೊಗ್ಗ ರಂಗಾಯಣದಲ್ಲಿ ತುಂಬ ಒಳ್ಳೆ ಕೆಲಸಗಳು ನನ್ನ ಅವಧಿನಲ್ಲಿ ಆಗಿದ್ದಾವೆ.
ಓಕೆ.
ಅಲ್ಲಿ ಸ್ಕಲ್ಪ್ಚರ್ಸ್ ಇರ್ಬೋದು, ಸಿಮೆಂಟ್ ಶಿಲ್ಪಗಳನ್ನು ಅಲ್ಲಿ ತಯಾರು ಮಾಡ್ತಕ್ಕಂಥದ್ದು, ಕಡೆಗೆ ಭಿತ್ತಿ ಚಿತ್ರಗಳನ್ನು ರಂಗಾಯಣದ ಆವರಣಗಳಲ್ಲಿ ನಿರ್ಮಾಣ ಮಾಡಿರುವಂಥದ್ದು ಇರ್ಬೋದು, ಓಪನ್ ಏರ್ ಥಿಯೇಟರ್ನ ರಂಗಾಯಣದಲ್ಲಿ ಮಾಡಿಸಿರುವಂಥದ್ದು, ತುಂಬ ಕೆಲಸಗಳು ಅಲ್ಲಿ ನನಗೆ ಆಗಿದ್ದಾವೆ.
ಹ್ಮ್ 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 ಓಕೆ. ಹಾಂ. ಓಕೆ.
ಹಾಗೆ ಸಂತೋಷ ಇದೆ ಸರ್.
ಒಟ್ಟಾರೆಯಾಗಿ ಖುಷಿ ಇದೆ ನಿಮಗೆ ರಂಗಾಯಣದ. ಓಕೆ.
ಹೌದು.
ಸರ್, ಕೊನೆಯದಾಗಿ ನಿಮ್ಮ ಒಂದು ಸತತವಾಗಿ 4 ಬಾರಿ ಆಯ್ಕೆಯಾಗಿದ್ದ ವಿಚಾರ, ರಾಜಕೀಯ ಸಾಂಸ್ಕೃತಿಕ ಎಲ್ಲ ವಿಚಾರಗಳ ಕುರಿತಾಗಿ ಒಬ್ಬ ಸಾರ್ವಜನಿಕ ಜೀವನದಲ್ಲಿರುವ ವ್ಯಕ್ತಿಯಾಗಿ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ಏನಿಲ್ಲ ಸರ್, ಈಗ ನಮಗೆಲ್ಲ ಒಂದು ಅವಕಾಶ ಸಿಕ್ಕಿದೆ.
ಓಕೆ.
ಈ ಥರದ ಅವಕಾಶ ಸಿಗುತ್ತೆ ಎಲ್ರಿಗೂ, ಆದರೆ ಅದು ಟ್ರಸ್ಟ್ ವರ್ತಿಯಾಗಿರ್ಬೇಕು.
ಹ್ಮ್
ನಾವು ನಮಗೆ ಕೊಟ್ಟಿರುವಂಥ ಅವಕಾಶನ ಒಂದು ಬಳಕೆ ಹೇಗೆ ಮಾಡ್ಕೊಳ್ಬೇಕು ಅಂಥೇಳಿ.
ಯಾವ ರೀತಿ ಅದನ್ನ ಬಳಸ್ಕೊಳ್ಳುವಂಥದ್ದು. ಎಸ್.
ಎರಡನೇದು ಪ್ರಾಮಾಣಿಕತೆ.
ಎಸ್.
ಪ್ರಾಮಾಣಿಕವಾಗಿ ನೀವು ಕೆಲಸ ಮಾಡಿದರೆ 100% ಜನ ನಿಮ್ಮನ್ನು ನಂಬ್ತಾರೆ ಅನ್ನುವಂಥದ್ದು ಉಂಟಲ್ಲ, ಅದಕ್ಕೆ ನಾನೇ ಸಾಕ್ಷಿ.
ಹ್ಮ್ ಓಕೆ.
ನಂದು ಒಂದು ಇನ್ನೊಂದು ನಿಮ್ಗೆ ಹೇಳೋದು ವಿಶೇಷ ಏನಂದರೆ,
ಓಕೆ.
ನನಗೀಗ 58 ವರ್ಷ.
ಓಕೆ.
ಈ 58 ವರ್ಷದ ಅವಧಿಯಲ್ಲಿ ನಾನು ಒಂದು ಹತ್ತಾರು ಚುನಾವಣೆಗಳನ್ನು ಸ್ಪರ್ಧೆ ಮಾಡಿದ್ದೀನಿ, ಪಟ್ಟಣ ಪಂಚಾಯತಿ ಹೊರತುಪಡಿಸಿ.
ಕರೆಕ್ಟ್. ಓಕೆ.
ಅದು ಈ ಸಹಕಾರ ಸಂಘಗಳಿರ್ಬೋದು.
ಸಹಕಾರ ಸಂಘದಲ್ಲೂ ಕೂಡ ನೀವು ಇರುವಂತದ್ದು.
ಇದೀನಿ.
Yes.
ನಂದೇ ನಾನು ಒಬ್ಬ ಒಂದು ಸಹಕಾರ ಸಂಘ, ನಮ್ಮ ಸರಸ್ವತಿ ಸೌಹಾರ್ದ ಸಹಕಾರಿ ಅಂತೇಳಿ ಒಂದು ಸೌಹಾರ್ದ ಇದೆ.
Okay okay
ಅದರ ಉಪಾಧ್ಯಕ್ಷನಾಗಿ ನಾನು ಫೌಂಡರ್ ಅದಕ್ಕೆ ನಾನು ಮಾಡಿದ್ದೇನೆ.
okay okay ಹಾಂ
Rameshwara ಸೌಹಾರ್ದ ಸಹಕಾರಿಗೂ ನಾನು ಅಲ್ಲೂ ಕೂಡ ಸದಸ್ಯನಾಗಿದ್ದೇನೆ,
ಓಕೆ
ಸ್ಥಾಪಕ ಸದಸ್ಯ ಅಲ್ಲಿದ್ದುವೆ.
ಓಕೆ
ಈ ಥರದ್ದು 10 ಹಲವು ಸಂಸ್ಥೆಗಳಲ್ಲಿ ನಾನು ಹೋಗಿ ಚುನಾವಣೆಗೆ ನಿಂತಿದ್ದೀನಿ.
ಓಕೆ
ಆದರೆ ನಾನು ಒಂದೇ ಒಂದು ಚುನಾವಣೆಯಲ್ಲೂ ಸೋತಿಲ್ಲ ಸರ್ ಇಷ್ಟೊತ್ತು ತನಕ.
ಓಕೆ ನಿಂತಂತ ಒಟ್ಟು ಎಷ್ಟು ಚುನಾವಣೆಗೆ ಸ್ಪರ್ಧೆ ಮಾಡಿರೋ ಸರ್?
ಎಲ್ಲ ಈ ಸಣ್ಣ ಸಣ್ಣ ಸಂಸ್ಥೆಗಳಲ್ಲಿ, ಸಂಘ ಸಂಸ್ಥೆಗಳಲ್ಲಿ, ಸಹಕಾರ ಸಂಘಗಳಲ್ಲಿ ಸುಮಾರು ಒಂದು 15-20 ಚುನಾವಣೆಗಳು ನಿಂತಿದ್ದೀನಿ ನಾನು.
ಓಕೆ.
ಯಾವುದ್ರಲ್ಲೂ ನನಗೆ ಜನ ರಿಜೆಕ್ಟ್ ಮಾಡಿಲ್ಲ.
ಅಂತ ಮತ್ತೆ ನೀವು ಒಂದು ಪರ್ಟಿಕ್ಯುಲರ್ ಆಗಿ ಹೇಳಿದರೆ ಇದುವರೆಗೂ ನೀವು ಎಲ್ಲಾ ಚುನಾವಣೆ ಎಷ್ಟು ಚುನಾವಣೆಗೆ ನಿಂತಿರ್ಬೋದು?
ಸುಮಾರು ಒಂದು 15-16 ಚುನಾವಣೆ ನಿಂತಿದ್ದೀನಿ.
ಓಕೆ.
ಹೌದು, ಅಂದರೆ ಮುನ್ಸಿಪಾಲ್ಟಿಗೆ 4 ಬಾರಿ, ಮತ್ತು ಇನ್ನೊಂದು 10-11 ಬಾರಿ ಬೇರೆ ಬೇರೆ ಸಂಘ ಸಂಸ್ಥೆಗಳಲ್ಲಿ ಚುನಾವಣೆ ನಿಂತಿದ್ದೀನಿ.
ಹ್ಮ್. ಓಕೆ. ಹಾ. ಹ್ಮ್.
ಎಲ್ಲೂ ಕೂಡ ನನ್ನನ್ನು ಸೋಲಿಸಲಿಲ್ಲ, ನನ್ನ ಜನ ನಂಬಿದ್ದಾರೆ.
ಎಲ್ಲ ಕಡೆ ಗೆಲ್ಸಿರುವಂತ.
ಆದ್ರಿಂದ ಬಹುಶಃ ಪ್ರಾಮಾಣಿಕವಾಗಿದ್ದರೆ ಜನ ನಮ್ಮ ಕೈ ಹಿಡಿತಾರೆ ಅನ್ನುವಂಥದ್ದು ನನ್ನ ಅನಿಸಿಕೆ.
ಹ್ಮ್.
ಹೆಚ್ಚು ಜನ ಈಗ ಏನು ಯುವಕರು ಬರ್ತಾ ಇದ್ದಾರೆ ಸಾರ್ವಜನಿಕ ಜೀವನಕ್ಕೆ, ರಾಜಕೀಯಕ್ಕೆ, ನಾನು ಅವರಿಗೂ ಕೂಡ ಅದನ್ನೇ ಹೇಳೋದು, ಪ್ರಾಮಾಣಿಕವಾಗಿ ಕೆಲಸ ಮಾಡಿ, ನಿಮ್ಮ ಜನ ಖಂಡಿತ ನಿಮ್ಮ ಜೊತೆಗೆ ಇರ್ತಾರೆ.
ಹ್ಮ್. Yes yes. Okay. Yes.
ಈ ನಾನು ಸುಮ್ಮನೆ ಹೇಳೋದಿಲ್ಲ.
Okay.
ನನ್ನ ಹತ್ರ ಯಾವ್ದಾದ್ರು ಒಂದು ಕೆಲಸ ತೊಗೊಂಡ್ಬರ್ತಾರೆ, ನಾನು ನೋಡ್ತೀನಿ ಇದಾಗತ್ತೆ ಇಲ್ಲ ನೋಡ್ತೀನಿ.
ಹ್ಮ್.
ಇದಾಗೋದಿಲ್ಲ ಅಂದರೆ ಅವ್ನಿಗೆ ಚಂದ ಮಾಡಿ ಕನ್ವಿನ್ಸ್ ಮಾಡಿ ಕಳಿಸ್ತೀನಿ, ಅಣ್ಣ ಇದಾಗೋದಿಲ್ಲ, ಇದು ಸುಮ್ಮನೆ ಇದನ್ನು ಟ್ರೈ ಮಾಡಬೇಡ, ಬೇಡ.
ಓಕೆ. ಹ್ಮ್. ಹ್ಮ್.
ಕೆಲವ್ರು ಏನು ಮಾಡ್ತಾರೆ ಅಂದರೆ, ಇದಾಗತ್ತಿದ್ದು ನಾನು ನಿಮಗೆ ಕರ್ಕೊಂಡೋಗಿ ಮಾಡಿಸ್ತೀನಿ ಅಂತೇಳಿ ಅವನ ಹತ್ರ ಏನೋ ಒಂದಿಷ್ಟು ವ್ಯವಹಾರ ಮಾಡಿಕೊಂಡು ಏನೋ ಮಾಡಿ ಈ ಕಡೆ ದುಡ್ಡು ಕಳ್ಕೊಂಡು ಅವರು ಫ್ರಸ್ಟ್ರೇಟ್ ಆಗ್ತಾರೆ.
ಕರೆಕ್ಟ್. ಹ್ಮ್. ಹ್ಮ್. ಕರೆಕ್ಟ್. ಹ್ಮ್.
ಅವಾಗ ಜಿಗುಪ್ಸೆ ಬರುತ್ತೆ ಒಬ್ಬ ನಾಯಕನ ಮೇಲೆ, ನಾನು ನಂಬ್ಕೊಂಡು ಹೋಗಿದ್ದೆ, ಅವ್ನ ಕೆಲಸನೇ ಮಾಡಿಕೊಟ್ಟಿಲ್ಲ, ಹಣ ಹೋಯ್ತು ಅಂತೇಳಿ.
ಕರೆಕ್ಟ್. ಹ್ಮ್. ಹಾ, ಕರೆಕ್ಟ್.
ಅದ್ರ ಬದಲಿ ಆಗದೇ ಇಲ್ಲ ಅಂತ ಹೇಳ್ಬಿಟ್ರೆ ಮುಗೀತಲ್ಲ, ಪ್ರಾಮಾಣಿಕವಾಗಿ ಹೇಳ್ಬಿಡ್ಬೋದು.
ಸಮಸ್ಯೆ ಇಲ್ಲ.
ಹಾಗೆ.
ಓಕೆ ಓಕೆ ಸರ್, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನೀವು ಸತತವಾಗಿ 4 ಬಾರಿ ಪಟ್ಟಣ ಪಂಚಾಯತಿ ಸದಸ್ಯರಾಗಿ ಆಯ್ಕೆಯಾದ ವಿಚಾರ ಆಗಿರ್ಬೋದು, ಉಪಾಧ್ಯಕ್ಷರಾಗಿ ನೀವು ಮಾಡಿದಂತ ಕೊಡುಗೆ ಆಗಿರ್ಬೋದು, ಅಧ್ಯಕ್ಷ ಆದ ಸಂದರ್ಭದಲ್ಲಿ ತೀರ್ಥಹಳ್ಳಿ ಪಟ್ಟಣದ ಜನತೆ ಇನ್ನು ಕೂಡ ಇನ್ನು ಮುಂದಿನ ತಲೆಮಾರು ಕೂಡ ನೆನಪಿಡುವಂತಹ ನೀವು ಮಾಡಿರುವಂತಹ ಅಭಿವೃದ್ಧಿ ಕೆಲಸ ಆಗಿರ್ಬೋದು, ಹಾಗೆ ರಂಗಾಯಣದ ಕುರಿತಾಗಿ ನಿಮಗಿರುವ ಒಂದು ಆಸಕ್ತಿ ಆಗಿರ್ಬೋದು, ನಿಮ್ಮದೇ ಆದ ಒಂದು ಸಂಸ್ಥೆಯನ್ನ ಕಟ್ಟಿದ ವಿಚಾರ, ಹಾಗೆ ಸಹಕಾರಿ ಕ್ಷೇತ್ರದಲ್ಲಿ ನೀವು ಸ್ಪರ್ಧೆ ಮಾಡಿ ಅಲ್ಲೂ ಕೂಡ ಯಶಸ್ಸನ್ನ ಕಂಡಿರುವಂತ, ಜೊತೆಗೆ ನೀವು ಸ್ಪರ್ಧೆ ಮಾಡಿರುವಂತಹ 16 ಚುನಾವಣೆಗಳಲ್ಲೂ ಕೂಡ ಅಷ್ಟು ಚುನಾವಣೆಯನ್ನು ಕೂಡ ಗೆದ್ದಿರುವಂತ ವಿಚಾರ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು sir.
Yes sir, thank you sir, thank you, thank you very much.
ನೋಡಿದ್ರಲ್ಲ ವೀಕ್ಷಕರೇ, ಇದು ತೀರ್ಥಹಳ್ಳಿ ಪಟ್ಟಣ ಪಂಚಾಯಿತಿಯಲ್ಲಿ 4 ಬಾರಿ ಸದಸ್ಯರಾಗಿ, ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ, ರಂಗಾಯಣದ ಕಲಾವಿದರಾಗಿ ತಮ್ಮದೇ ಆದ ಒಂದು ತಂಡವನ್ನ ಕೂಡ ಕಟ್ಟಿ ಹಲವಾರು ರೀತಿಯಲ್ಲಿ ಸಹಕಾರಿ ರಾಜಕೀಯ ಜೀವನದಲ್ಲಿ ತೊಡಗಿಸಿಕೊಂಡಿರುವ ಏನು ಸಂದೇಶ್ ಜವಳಿ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.